ಆರ್ಡರ್ ಆಗಿದೆ ಸರ್. ಶಿಫ್ಟ್ ಮಾಡೋದಕ್ಕೋಸ್ಕರ ಈ ಜಾಗನ ನಮಗೆ ಜಿಲ್ಲಾಧಿಕಾರಿಗಳು ಸರ್, ಅಲ್ಲಿ ಟೋಟಲ್ ಎಷ್ಟು ಫ್ಯಾಮಿಲಿ ಇದೆ ಅಷ್ಟು ಫ್ಯಾಮಿಲಿನೂ ಶಿಫ್ಟ್ ಮಾಡಬೇಕು.
ಎಷ್ಟು ಜನ ಶಿಫ್ಟ್ ಮಾಡಬೇಕು ಅಂತ ಆಯ್ತು ಸರ್? ಎಷ್ಟು ಇದೆಯಲ್ಲ ನಿಮ್ಮ ಹತ್ರ?
ನಾವು
ಹೈಕೋರ್ಟಲ್ಲಿ ಡಬಲ್ ಬೆಂಚ್ ಕೋರ್ಟಲ್ ನಂಬರ್ ಒನ್ನಲ್ಲಿ ನಾವು ಪಬ್ಲಿಕ್ ರೂಟ್ ಹಾಕಿ ತಹಸೀಲ್ದಾರ್ಗೆ, ಡಿ ಸಿ ಸಾಹೇಬ್ರಿಗೆ, ಸ್ಲಮ್ ಬೋರ್ಡ್ಗೆ ಎಲ್ಲರಿಗೂ ನಾವು ನೋಟಿಸ್ ಕೊಟ್ಟು ದಾವೆ ನಡೀತಾನೆ ಇದೆ. ಈ ಈ ಟ್ವೆಂಟಿ ಬೈ ತರ್ಟಿ ಆರ್ನೂರು ಸ್ಕ್ವೇರ್ ವಿತ್ ರೋಡ್ ಫೆಸಿಲಿಟಿ ಕೊಡಿ. ಎರಡು ಎಕರೆ ಸಾಕು ನೀವು ಗ್ರಾಂಟ್ ಮಾಡಿದ್ರೆ. ನಾಲ್ಕೂವರೆ ಎಕರೆ ಏನು ಸ್ವಾಮಿ ಗ್ರಾಂಟ್ ಮಾಡಿದ್ರೆ ಬೇರೆಯವ್ರು ಬೇರೆ ಹೊಡ್ಕೊಳಕ?
ಗ್ರಾಮ ಪಂಚಾಯತ್ ಚೇರ್ಮನ್ ಆಗಿದ್ದರು ಎಂ ಪಿ ಕೋದಂಡರಾಮಯ್ಯನವರು, ಎರಡು ಸತಿ ನಗರಸಭೆ ಅಧ್ಯಕ್ಷರಾಗಿದ್ದರು. ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಈ ಕ್ಷೇತ್ರ ಮಟ್ಟಕ್ಕಾಗಿದ್ದೆ. ಆದ್ರಿಂದ ಜನಕ್ಕೋಸ್ಕರ ನಮ್ಮ ಪ್ರಾಣ ಒತ್ತಿಟ್ಟು ನನ್ನ ಇದು ನಮ್ಮ ಸರ್ಕಾರದಿಂದ ಉಳಿಸ್ಕೊಡ್ತೀನಿ ಅಂತ ನಾನು ಮಾತಾಡ್ತಾ ಇದ್ದೀನಿ.
ಸ್ಲಮ್ ಬೋರ್ಡ್ಗಂತಾನೆ ಡಿ ಸಿಯಿಂದ ಆರ್ಡರ್ ಇದೆ ಸರ್.
ಕೆಆರ್ಪುರ ಕ್ಷೇತ್ರದ ಮೇಡಹಳ್ಳಿಯ
ಒಳಚರಂಡಿ ಮಂಡಳಿಗೆ ಆರ್ಡರ್ ಆಗೈತೆ. ಹೌದು,
ಹೌದು, ಕೊಳಚೆ ಅಭಿವೃದ್ಧಿ
ಜ್ಯೋತಿಪುರ ಗ್ರಾಮದ ಸರ್ವೆ
ಡಿ
ಮಂಡಳಿಗೆ ಆರ್ಡರ್
ನಂಬರ್
ಸಿ ಆರ್ಡರ್
ಆಗೈತೆ. ಡಿ ಸಿ ಆರ್ಡರ್ ಆಗೈತೆ.
ಎಂಬತ್ತೊಂಬತ್ತರಲ್ಲಿ ನಾಲ್ಕು ಪಾಯಿಂಟ್ ಒಂದು ಐದು ಎಕರೆ ಜಮೀನನ್ನು ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಹಸ್ತಾಂತರಿಸಿದ್ದು, ಈ ಜಾಗದಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡದೆ ತಾರತಮ್ಯ ಮಾಡುತ್ತಿದ್ದಾರೆ ಎಂದು
ಡಿ ಸಿ ಆರ್ಡರ್ ಆಗಿದ್ಮೇಲೆ ನಾವು ಇದನ್ನ ಹ್ಯಾಂಡ್ ಓವರ್ ತಗೊಂಡಿದ್ದೀವಿ. ಹ್ಯಾಂಡ್ ಓವರ್ ತಗೊಂಡು ರೆವಿನ್ಯೂ ಗ್ರೌಂಡ್ ತಹಸೀಲ್ ತಹಸೀಲ್ದಾರ್ ಆಫೀಸಿಂದ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಆ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡ್ಮೇಲೆ
ನಾಲ್ಕು ಎಕರೆ ಹದಿನೈದು ಗುಂಟೆ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ
ಸ್ಥಳೀಯ ನಿವಾಸಿಗಳು ವಿರೋಧ ವ್ಯಕ್ತಪಡಿಸಿದರು.
ಅಡಿಲ್ಲ ಫಿಸಿಕಲ್ ತಾಲೂಕು ಆಫೀಸ್ ಒಂದು ನಿಮಿಷ ಹೇಳ್ತೀನಿ.
ಯಾವ್ದು ಸರ್? ಬಂದಿದ್ವಿ ಸರ್, ನಾವು ಮಾಡಿಸಿದ್ದೀವಿ. ಫಿಸಿಕಲ್ ಆಗಿ ಮಾಡಿಸಿದ್ವಿ.
ಸರ್ವೇರ್ ನೋಟಿಸ್ ಕಳಿಸಿದ್ದೀರಾ ತಾಲೂಕು ಆಫೀಸಲ್ಲಿ?
ಯಾವುದು ಸರ್?
ಅಕ್ಕಪಕ್ಕಕ್ಕೆಲ್ಲ
ಇರೋ ಒಂದು ನಿಮಿಷ ಇರೋ. ಈ ಆಜು ಬಾಜುರೆಲ್ಲ ಸರ್ವೆ ಪ್ರೈವೇಟ್ ಪ್ರಾಪರ್ಟಿ ಒಂದು.
ಹೌದು ಹೌದು, ಆಯ್ತು.
ನೀವು ತಾಲೂಕು ಆಫೀಸ್ಗೆ ಒಂದು ನಿಮಿಷ.
ಏನು ಪ್ರೈವೇಟ್ ಇಲ್ಲ ಸರ್, ಇದನ್ನು ಸರ್ಕಾರಿ ಇದೆ, ಇದನ್ನು.
ನಾವು ಜ್ಯೋತಿನಗರ ಗ್ರಾಮಸ್ಥರು, ಮೆಡಿಲ್ ಮೆಡಿಲಿ ಗ್ರಾಮಸ್ಥರು, ಪಾರ್ವತಿನಗರ ಗ್ರಾಮಸ್ಥರೆಲ್ಲ ಸೇರಿ ಈ ಜಾಗನ ಮೊದಲು ದೊಡ್ಡ ಬಂಡೆ ನೂರೈವತ್ತು ಅಡಿಯಿಂದ ಇನ್ನೂರು ಅಡಿ ಆಳ ಇದ್ದಂಥ ಜಾಗ ಇದು.
ಸಮಾಜ ಸೇವಕರಾದ ಮೇಡಹಳ್ಳಿ ಮಲ್ಲೇಶ್ ಮಾತನಾಡಿ, ಜ್ಯೋತಿನಗರ ಸರ್ವೆ ನಂಬರ್ ಎಂಬತ್ತೊಂಬತ್ತರಲ್ಲಿ ನಾಲ್ಕು ಪಾಯಿಂಟ್ ಒಂದು ಐದು ಗುಂಟೆ ಎಕರೆ ಸರ್ಕಾರಿ ಗೋಮಾಳ ಜಾಗವನ್ನು ಕೊಳಚೆ ನಿರ್ಮೂಲನಾ ಮಂಡಳಿ ಸ್ಥಳೀಯರಲ್ಲದ ದೇವಸಂದ್ರದ ನಿವಾಸಿಗಳಿಗೆ ನೀಡಿ ನಿವೇಶನ ಇಲ್ಲದ ಸ್ಥಳೀಯ ನಿವಾಸಿಗಳಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ದೂರಿದರು.
ಇದೇನು ನೀವು ನೋಡ್ತಾ ಇದ್ದೀರಿ ಇವತ್ತು ಒಂದು ನಾಲ್ಕೂವರೆ ಎಕರೆ ಜಾಗ, ನಾಲ್ಕೂವರೆ ಎಕರೆ ಪ್ಲಸ್ ಮೂರು ಎಕರೆ. ಇವಾಗ ನಮ್ಗೆ ರಿಮೇನ್ ಆಗಿರೋದು ಇಲ್ಲಿ ಟೋಟಲ್ ಹದಿನೈದು ಎಕರೆಯಲ್ಲಿ ಉಳಿದಿರೋದಂದ್ರೆ ಎಂಟೂವರೆ ಎಕರೆ ಜಾಗ ಮಾತ್ರ ಮೇಡಲಿ ಸರ್ವೆ ನಂಬರ್ ಎಂಬತ್ತೊಂಬತ್ತರಲ್ಲಿ. ಇದು ಇನ್ನೂರು ಅಡಿ ಆಳ ಇತ್ತು. ನಾವು ಜ್ಯೋತಿನಗರದವರು ಆಮೇಲೆ ಮೇಡಲಿ ಗ್ರಾಮಸ್ಥರೆಲ್ಲ ಸೇರಿ ಮಣ್ಣಾಕಿ ಮುಚ್ಚಿ ಇದೆಲ್ಲ ಲೆವೆಲ್ ಮಾಡಿ ಈ ಜಾಗ ನಾವು ಪ್ರಿಸರ್ವ್ ಮಾಡ್ಕೊಂಡಿದ್ವಿ. ಎಷ್ಟು ವರ್ಷದಿಂದ? ಸುಮಾರು ಎಪ್ಪತ್ತೈದು ಎಂಬತ್ತು ವರ್ಷದಿಂದ ಈ ಜಾಗನ ನಾವು ನಮ್ಮ ಜನಕ್ಕೋಸ್ಕರ ನಾವು ಪ್ರಿಸರ್ವ್ ಮಾಡಿ ಮಾಡ್ಕೊಂಡಿದ್ದಂಥ ಜಾಗ ಇದು. ಇವತ್ತೇನಾಗಿದೆ ಅಂದರೆ ನಾವು ಆವತ್ತಿಂದನೂ ಅಷ್ಟೇ ನಾವು ಜನಗಳು ಮೇಡಲಿ ಸುತ್ತಮುತ್ತ ಗ್ರಾಮದವರೆಲ್ಲ ಇದನ್ನ ಗ್ರೌಂಡ್ ಆಗಿ ನಾವು ಯೂಸ್ ಮಾಡಿಕೊಂಡು, ಪ್ಲೇ ಗ್ರೌಂಡ್ ಆಗಿ ಯೂಸ್ ಮಾಡ್ಕೊಂಡು, ಪಾರ್ಕ್ ಆಗಿ ಯೂಸ್ ಮಾಡ್ಕೊಂಡು, ಕನ್ವರ್ಟ್ ಮಾಡ್ಕೊಂಡು ಓಡಾಡ್ತಾ ಇದ್ರೆ ನಾವು.
ಸ್ಲಮ್
ಆರ್ಡರ್ ಆಗಿದೆ.
ಮೇಡಹಳ್ಳಿ ರಾಕೇಶ್ ಮಾತನಾಡಿ,
ಬೋರ್ಡ್ಗಂತಾನೆ ಡಿ ಸಿಯಿಂದ ಆರ್ಡರ್ ಆಗಿದೆ ಸರ್.
ಒಳಚರಂಡಿ ಮಂಡಳಿಗೆ ಆರ್ಡರ್ ಆಗೈತೆ.
ಜ್ಯೋತಿಪುರದಲ್ಲಿ
ಹೌದು, ಕೊಳಚೆ ಅಭಿವೃದ್ಧಿ ಮಂಡಳಿಗೆ
ಡಿ
ಸರ್ಕಾರ ಸರ್ವೆ
ಆರ್ಡರ್
ಸಿ ಆರ್ಡರ್
ಮಾಡದೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಜಮೀನು ನೀಡಲು ಮುಂದಾಗಿದ್ದು, ಸ್ಥಳೀಯರು ವಿರೋಧಿಸಿದ ಮೇಲೆ ಸರ್ವೆ ಮಾಡಿಸಿ ನಾಲ್ಕು ಎಕರೆ ಹದಿನೈದು ಗುಂಟೆ ಆದೇಶ ಮಾಡಿ ಒತ್ತುವರಿ ಜಾಗದ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ
ಆಗೈತೆ. ಡಿ ಸಿ ಆರ್ಡರ್ ಆಗೈತೆ. ಡಿ ಸಿ ಆರ್ಡರ್ ಆಗಿದ್ಮೇಲೆ ನಾವು ಇದನ್ನ ಹ್ಯಾಂಡ್ ಓವರ್ ತಗೊಂಡಿದ್ದೀವಿ. ಹ್ಯಾಂಡ್ ಓವರ್ ತಗೊಂಡು ರೆವಿನ್ಯೂ ಗ್ರೌಂಡ್ ತಹಸೀಲ್ ತಹಸೀಲ್ದಾರ್ ಆಫೀಸಿಂದ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಆ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲೆಲ್ಲ ತುಂಬ್ತಾ ಇದ್ದಾರೆ ಅಂತ
ನಾಲ್ಕು ಎಕರೆ ಹದಿನೈದು ಗುಂಟೆ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ ಸರ್.
ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಮೇಡಹಳ್ಳಿ ನಿವಾಸಿಗಳು ಹಾಗೂ ಸಮಾಜ ಸೇವಕರಾದ ಮಲ್ಲೇಶ್ ಪ್ರತಿಕ್ರಿಯೆ ನೀಡಿದರು.
ಕೇರ್ಪುರಮಲ್ಲಿ ನೂರ ಅರವತ್ತೆಂಟು ಮನೆಗಳು ಕೆರೆಯಲ್ಲಿ ಇಲ್ಲಿಗಲ್ ಕಟ್ಬಿಟ್ಟಿರ್ತಾರೆ. ಸೊ ಅವ್ರಿಗೆ ಪ್ರತಿರೂಪವಾಗಿ ನಾವು ನೂರ ಅರವತ್ತೆರಡು ಮನೆ ನಾವು ಇಲ್ಲಿ ಕೊಡಬೇಕಪ್ಪ ಅಂತ ಹೇಳಿದ್ರೆ ಅದಕ್ಕೋಸ್ಕರ ಆರ್ಡರ್ ಮಾಡಿದ್ದೀರಿ ಅಂದರು. ಆಯಿತು ಸರ್, ನೀವು ನೂರ ಅರವತ್ತೆಂಟು ಮನೆ ನೂರ ಅರವತ್ತೆಂಟು ಮನೆ ಇಪ್ಪತ್ತು ಮೂವತ್ತು ಆರುನೂರು ಅಡಿ ಅಂದ್ರೂ ಎರಡು ಎಕರೆ ಜಮೀನು ಸಾಕು ಸ್ವಾಮಿ, ಎರಡು ಎಕರೆ ಜಮೀನು ಸಾಕು. Two by twenty by thirty ಆರ್ನೂರು ಸ್ಕ್ವೇರ್ ವಿತ್ ರೋಡ್ ಫೆಸಿಲಿಟಿ ಕೊಡಿ. ಎರಡು ಎಕರೆ ಸಾಕು ನೀವು ಗ್ರಾಂಟ್ ಮಾಡಿದ್ರೆ. ನಾಲ್ಕೂವರೆ ಎಕರೆ ಏನು ಸ್ವಾಮಿ ಗ್ರಾಂಟ್ ಮಾಡಿದ್ರೆ? ಬೇರೆಯವ್ರು ಬೇರೆ ಹೊಡ್ಕೊಳಕ, ನನ್ಕೊಂದ್ ಎಕರೆ ನಿನ್ಕೊಂದ್ ಎಕರೆ ತಿನ್ನಕ್ಕ ಮಾಡ್ಕೊಂಡಿರೋದು. ಎರಡು ಎಕರೆ ನೀವು ಮಾಡ್ಕೊಂಡು ಸಂತೋಷ, ಅವ್ರ ಮನೆ ನಿರ್ಗತಿಗರು ಪಾಪ ಕೊಡಿ, ನಾವು ಬೇಡ ಅಂತ ಹೇಳಲ್ಲ. ನಾಲ್ಕೂವರೆ ಎಕರೆ ಏನ್ಕೋಸ್ಕರ ನೀವು ಗ್ರಾಂಟ್ ಮಾಡ್ಕೊಂಡ್ರೆ? ಬೇರೆ ದಂಡಾಡಿಗಳಿರ್ತಾರಲ್ಲ ಅವ್ರ ಸೈಕಲ್ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಕ್ಕ ಇವೆಲ್ಲ ಯಾಕೆ? ಅವ್ರ ರೆಕಾರ್ಡ್ಸ್ ಅಲ್ಲೂ ಅಷ್ಟೇ, ಕೇರ್ಪುರಂ ಒತ್ತುವರಿ ಮಾಡಿರೋ ಜನ ನೂರ ಅರವತ್ತೆಂಟು ಜನ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀರಿ. ಅವ್ರ ಮನೆ ಇಲ್ಲ, ಮನೆ ಕೊಡಿ, ಸಂತೋಷ. ಎರಡು ಎಕರೆ ಸಾಕಾಗಿರೋ ಜಾಗ ನಾಲ್ಕೂವರೆ ಎಕರೆ ಏನ್ ಗ್ರಾಂಟ್ ಮಾಡ್ತೀರಾ ನೀವು? ಎಲ್ಲ ಇವ್ರಿವ್ರೇ ಮಾಡ್ಕೊಂಡು ತಿನ್ನಕ್ಕೋಸ್ಕರ ಮಾಡ್ತಾರೆ, ಜನರಿಗೆ ಮೋಸ ಮಾಡೋಕ್ಕೋಸ್ಕರ. ನಾವು ಇದನ್ನ ನಾವು ಖಂಡಿಸ್ತೀರಿ. ಯಾವುದೇ ಕಾರಣಕ್ಕೂ ಅಷ್ಟೇ ನಾವು ಈ ಜಾಗ ನಾವು ಬಿಟ್ಕೊಡಲ್ಲ.
ಒಳಚರಂಡಿಗೆ ಆಗಿದೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ದಾದ್ಮೇಲೆ ಅವರು ತಹಸೀಲ್ದಾರ್ಗೆ ಮನವಿ ಕೊಟ್ಟು ತಹಸೀಲ್ದಾರ್ ಮನವಿ ಮನವಿ ಕೊಟ್ಟು ಅವ್ರು ಸರ್ವೆ ಎಲ್ಲ ಮಾಡಿ ಸ್ಕೆಚ್ ಮಾಡಿ ಆ ನಂತರ ಎರಡು ಎಕರೆ ಇಪ್ಪತ್ತು ಗುಂಟೆ ಒತ್ತುವರಿ ಇದೆ, ಅದು ಫಸ್ಟ್ ತೆರವುಗೊಳಿಸ್ಬೇಕು.
ಯುವ ಮುಖಂಡರಾದ ಮೇಡಹಳ್ಳಿ ರಾಕೇಶ್ ಪ್ರತಿಕ್ರಿಯೆ ನೀಡಿದರು.
ಫಸ್ಟ್ ಫಸ್ಟ್ ತೆರವುಗೊಳಿಸಿ ಗೌರ್ಮೆಂಟ್ ಜಮೀನನ್ನ. ಆ ನಂತರ ಒಳಚರಂಡಿ ಮಂಡಳಿ ಏನಾಗಿದೆ ನಾವೆಲ್ಲ ಸಹಕರಿಸಿ ಬಿಟ್ಕೊಡಕ್ ನಾವು ತಯಾರಿದ್ದೀರಿ.
ಎಲ್ಲ ಬಾಯ ಹಾಕೊಂಡು ಎಲ್ಲಿ ತೆಳ್ಗರ್ಸು.
ಆದ್ರಿಂದ ಆದ್ರಿಂದ K R Puram diesel shed road ಆಗಿರೋದು ಅವರು ಅವರು ಇದ್ದಾರೆ ಬಡವರು, ಅವರು ಕೆ ಆರ್ ಪುರಂ ಕ್ಷೇತ್ರದವರೇ, ಅವರು ಬಡಪಾಯಿಗಳು. ಆದ್ರಿಂದ ಈ ಒಂದು ಕೊಳಚರಂಡಿ ಮಂಡಳಿ ಅಭಿವೃದ್ಧಿಗೆ ನಮ್ಮ ಮಿನಿಸ್ಟರ್ ಆದಂಥ ಜಮೀರ್ ಅಣ್ಣವ್ರಿಗೆ ನಾವು ಮನವಿ ಕೊಟ್ಟಿದ್ದೀರಿ. ಅವ್ರು ಇಲ್ಲಿ ನಾಲ್ಕು ಎಕರೆ ಹದಿನಾಲ್ಕು ಗುಂಟೆ ಗ್ರಾಂಟ್ ಆಗಿದೆ, ಅವರು ಬೋರ್ಡ್ ಸ್ಲಮ್ ಬೋರ್ಡ್ ಕಟ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆದ್ರಿಂದ ಇವರೆಲ್ಲ ಬಂದು ಇಲ್ಲಿ ಜಮೀನಲ್ಲಿ ಅಕ್ರಮವಾಗಿ ಕಲ್ಲು, ಇಟ್ಕೆ ಕಲ್ಲು, ಮಣ್ಣು ಎಲ್ಲ ದೌರ್ಜನ್ಯಕ್ಕೆ ಬಂದು ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಅವ್ರ ಇಂಜಿನಿಯರು ಸ್ಪಷ್ಟ ಕೊಟ್ಟಿದ್ದಾರೆ, ಅದ್ರಲ್ಲೇನು ತೊಂದರೆ ಇಲ್ಲ. ನಾವೆಲ್ಲ ತೆರವುಗೊಳಿಸಿ ಕ್ಲೀನ್ ಮಾಡ್ಕೊಡ್ತೀವಿ.
ಈ ಕರೆಂಟದು ಕೆ ಬಿ ಅವ್ರದ್ದು ನಾವು ಫೈಟ್ ಮಾಡಿ ಕಳ್ಸಿಕೊಟ್ಟಿದ್ದೀವಿ, ಬರ್ನಿಂಗ್ ಸೆಂಟರ್ನ ಫೈಟ್ ಮಾಡಿ ಕಳ್ಸಿಕೊಟ್ಟಿದ್ದೀವಿ ನಾವು.
ಜ್ಯೋತಿಪುರ ಗ್ರಾಮದ ನಿವಾಸಿಗಳು ವಾಸ್ತವ ಸ್ಥಿತಿ ಕುರಿತು ಪ್ರತಿಕ್ರಿಯೆ ನೀಡಿದರು.
ಯಾವತ್ತಕ್ಕೂ ಅಂಜರಿದೆ. ಇವಾಗ ನಮ್ಮ ಸುತ್ತಪಕ್ಕಲಿರುವ ಪಬ್ಲಿಕ್ಕಿಗೆ ಏನು ನೋಟಿಸ್ ಕೊಡದೆ ಅವರವ್ರ ಇಷ್ಟಕ್ಕೆ ಬಂದು ಅವರವರೇ ಕಾನೂನು ಕಾನೂನನ್ನ ಕೈಗೆ ತಗೊಂಡಿದ್ದಾರೆ. ಹಾಗಾದ್ರೆ ಪಬ್ಲಿಕ್ ನಮ್ಮ ಸುತ್ತಮುತ್ತಲು ಇರುವ ಸ್ಥಳೀಯರಿಗೆ ಆದ್ಯತೆ ಕೊಟ್ಟಿಲ್ಲ, ಯಾವ ಸರ್ಕಾರ ಬಂದು ಆದ್ಯತೆ ಕೊಟ್ಟಿಲ್ಲ.
ಇಲ್ಲಿರೋ ಬಿಟ್ಬಿಟ್ಟು ಬೇರೆ ಎಲ್ಲೋ ಇದ್ದಾರೆ, ಅವ್ರು ಕರ್ಕೊಂಡು ಇದು ಮಾಡಿದ್ದಾರೆ. ಅದಕ್ಕೆ ನಾವು ಓಡಾಡ್ತಾ ಓಡಾ ಓಡಾಡ್ತಾ ಇದ್ದೀವಿ ನಾವು. ಅದಕ್ಕೋಸ್ಕರ ನಿಮ್ಮ ಸರ್ಕಾರದಿಂದ ಸರ್ಕಾರ ಸರ್ಕಾರದಿಂದ ನಮ್ಗೆ ಸಹಾಯ ಬೇಕು. ನಮ್ಮ ಮೇಡಲಿನ ಮುಖಂಡರು ರಾಕೇಶ್ ಅವರು, ಮಲ್ಲೇಶ್ ಅವರು ಅವ್ರವ್ರು ಓಡಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಸಹಾಯ ಮಾಡಿ ನಮಗೆ ಜಾಗ ಉಳಿಸ್ಕೋಬೇಕು.